ನಮಸ್ಕಾರ ವೀಕ್ಷಕರೇ, Saviruchi cooking vlogsಗೆ ಸ್ವಾಗತ. ನಾನಿವತ್ತೊಂದು ಸ್ವೀಟ್ ಮಾಡಿ ತೋರಿಸ್ತಾ ಇದ್ದೀನಿ. ನಾ ಹ್ಯಾಂಗೆ ಮಾಡ್ತೀನಿ ಅನ್ನೋದು ನೋಡಕತ್ರಿ ಬರ್ರಿ. ನಾ ಮೊದಲಿಗೆ ಸ್ಟೋವ್ ಆನ್ ಮಾಡ್ಲಾತೀನಿ ರೀ. ಅದ್ರ ಮ್ಯಾಲೆ ಒಂದು ಪ್ಯಾನ್ ಇಡ್ತೀನಿ ರೀ. ಸದ್ ಕಡಾಯಿ ಇಟ್ಟಿನಿ ನೋಡಿರಿ. ಒಂದು ಪಾತ್ರೆ ಇಡೋದ್ರಿ ಇದ್ರ ಮ್ಯಾಲೆ ತೊಗೊಂಡು ಅದಕ್ಕೆ ಈಗ ನಾನು ತುಪ್ಪ ಹಾಕೋತೀನಿ ನೋಡ್ರಿ. ಒಂದು ಕಪ್ ಒಂದು ಕಪ್ಪ ತುಪ್ಪ ಹಾಕೋಬೇಕ್ರಿ. ಚಂದ ಕಾಯ್ಬೇಕ್ರಿ ಅದು ತುಪ್ಪ. ಕಾದ ಬಳಿಕ ಅರ್ಧ ಬಟ್ಲ ರವೆ ಹಾಕೊಂಡೀನಿ ರೀ ನಾ. ಬಾಂಬೆ ರವೆ, ಚಿರೋಟಿ ರವೆ ಯಾವ್ದು ಇದ್ದಿದ್ದು ರೀ. ಈ ಥರ ಚಂದಾಗಿ ಇದು ಮಾಡ್ಬೇಕ್ರಿ, ಫ್ರೈ ಆಗ್ಬೇಕ್ರಿ ಅದ್ರೊಳಗೆ ಈ ಥರ ತುಪ್ಪಿನೊಳಗೆ. ಆಮೇಲೆ ಒಂದು ಕಪ್ಪ ಬೇಸನ್ ತೊಗೊಂಡೀನಿ ರೀ, ಕಡ್ಲೆ ಹಿಟ್ಟು ತೊಗೊಂಡೀನಿ ರೀ. ಒಂದು ಕಪ್ ಕಡಲೆ ಹಿಟ್ಟು ತೊಗೊಂಡು ರವೆ ಮತ್ತು ಕಡಲೆ ಎರಡು ಕೂಡಿ ಚಂದ ಹುರಿಬೇಕ್ರಿ. ತುಪ್ಪದಾಗ ಮಸ್ತ್ ಕುದಿಬೇಕ್ರಿ ಅದು ಚಂದ ಲಟ್ ಪಟ್ ಲಟ್ ಪಟ್ ಅಂತ ಈ ಥರ ಮಸ್ತ್ ಹುರಿಬೇಕ್ರಿ. ಹಾಗೆ ತಳ ಹಿಡಿತದ್ರಿ ಅದು, ಹಾಗೆ ಬಿಡದೆ ತಿರುಗ್ಕೋತಿರ್ಬೇಕ್ರಿ. ಈ ಥರ ಚಂದ ತಿರುವುದೇ ಮಾಡ್ಬೇಕ್ರಿ. ಅದು ಗೋಲ್ಡನ್ ಬ್ರೌನ್ ಕಲರ್ ಬರ್ಬೇಕ್ರಿ. ಅಂದ್ರೆ ಚಂದ ಹುರಿದಿರ್ತದ್ರಿ, ಹಸಿ ವಾಸನೆ ಹೋಗ್ತದ್ರಿ, ಮಸ್ತ್ ಫ್ಲೇವರ್ ಮಸ್ತ್ ಬರ್ತದೆ, ಘಮ ಬರ್ತದೆ, ತುಪ್ಪಿನ ಘಮ ಅದು. ಆ ಥರ ನೀವು ಈ ಥರ ಹುರ್ಕೋರಿ. ಈಗ ನೋಡ್ರಿ ನಾ ಹೆಂಗೆ ಮಾಡ್ಲಾತೀನಿ. ಈ ಥರ ಹುರಿದ್ರೆ ಮಸ್ತ್ ಆಗ್ತದೆ. ಸ್ವಲ್ಪ ಸ್ವಲ್ಪ ಹಾಗೆ ಹಾಲು ಹಾಕೋಬೇಕ್ರಿ. ನಾ ಒಂದು ಗಿರ್ದ ಗ್ಲಾಸ್ ಹಾಲು ತೊಗೊಂಡೀನಿ ರೀ. ಅದು ಹಾಗೆ ಕುದ್ದಂಗೆ ಕುದ್ದಂಗೆ ಹಾಲು ಹಾಕಿದ್ರೆ ಹಾಲಿನ ಫ್ಲೇವರ್ ಮಸ್ತ್ ಬರ್ತದೆ, ಬರ್ಫಿ ಚಂದ ಆಕ್ಕಾವ್ರಿ, besanburfi. ಈ ಥರ ಚಂದ ಇದು ಮಾಡ್ಬೇಕ್ರಿ. ನೋಡಿರಿ ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ, ಮಸ್ತ್ ಆತಾವ. ಈಗ ಕಲರ್ ಚೇಂಜ್ ಆಗ್ಯದ ನೋಡಿರಿ, ಈ ಥರ ಕಲರ್ ಚೇಂಜ್ ಆತಾವ ರೀ. ಈಗ ನೋಡಿರಿ ಎಷ್ಟು ಮಸ್ತ್ ಇದಾಗ್ಯದ, ಚಂದ ಹುರಿದದ್ರಿ, ಮಸ್ತ್ ಇದಾಗ್ಯದ. ನಾ ಒಂದು ಪ್ಯಾನ್ ತೊಗೊಂಡೇನಿ ರೀ. ಆ ಪ್ಯಾನ್ನೊಳಗೆ ಒಂದು ಕಪ್ ಮ ಸಕ್ರೆ ಹಾಕೊಂಡೇನಿ ರೀ. ಯಾಕಂದ್ರೆ ಒಂದು ಕಪ್ ಬೇಸನ್ ತೊಗೊಂಡೇನಿ ರೀ ಕಡಲೆ ಹಿಟ್ಟು. ಅದಕ್ಕೆ ರುಚಿಗೆ ತಕ್ಕಷ್ಟು ಒಂದು ಕಪ್ ಸಕ್ರೆ ಹಾಕೊಂಡೇನಿ ರೀ. ಅದಕ್ಕೆ ಒಂದು ಸಕ್ರೆ ತಯಾಟ್ ನೀರು ಹಾಕೀನಿ ರೀ, ಆಣ್ ಮಾಡ್ಬೇಕಂತ ಹೇಳಿ. ಒಂದು ಎಳೆ ಆಣ್ ಬರ್ಬೇಕು ರೀ. ಈ ಥರ ಚಂದ ಇದು ಮಾಡ್ಬೇಕು ರೀ. ಅದು ಹಿಟ್ಟು ಹುರಿದಿದ್ದಾಗ್ಯದ್ರಿ, ತೆಗೆದು ಎತ್ತಿಟ್ಟಿನಿ ರೀ ಬಾಜು. ಈಗ ಇದು ಆಣ್ ಬಂದಿಂದ ಚಂದ ಆಣ್ ಬರ್ಬೇಕು ರೀ ಒಂದು ಎಳೆ. ನೋಡಿರಿ ಈಗ ಬರಾಕತ್ತದ ನೋಡಿರಿ. ಈ ಥರ ಆಣ್ ಬರ್ಬೇಕು ರೀ. ಬೇಕಂದ್ರೆ ನೀವು ಒಂದು ಪ್ಲೇಟ್ನಾಗ ನೀರು ಹಾಕಿ ಅದು ಆಣ್ ಹಾಕಿ ನೋಡಿರಿ, ಮೆತ್ತಗೆ ಬರ್ಬೇಕು ರೀ. ಮತ್ತು ಬೇಡ ಈ ಕೈಲೇನೆ ಹಿಂಗೆ ಹಿಂಗೆ ಮಾಡಿ ನೋಡಿರಿ, ಒಂದು ಒಂದು ಎಳೆ ಆಣ್ ಬರ್ಬೇಕು ರೀ ಅದು. ಈಗ ಬಂದದ ನೋಡಿರಿ. ಹಾಂ, ಒಂದು ಎಳೆ ಆಣ್ ಬಂದದ ರೀ. ಇನ್ನು ಇಷ್ಟು ಆಫ್ ಮಾಡೀನಿ ರೀ. ಈಗ ಅದು ಇದು ಮಾಡಿನಲ್ರಿ, ಹಿಟ್ಟು ಹುರ್ದೇನಲ್ರಿ, ಆಣೆಲ್ಲ ಹಿಟ್ಟು ಹುರಿದಿದ್ರೊಳಗೆ ಹಾಕೋತೀನಿ ರೀ. ಹಾಕ್ಕೊಂಡು ಚಂದ ಮಿಕ್ಸ್ ಮಾಡ್ಬೇಕು ರೀ. ಎಲ್ಲ ಚಂದ ಕೂಡ್ಬೇಕ್ರಿ ಸಕ್ರೆ ಚಂದ, ಆಣೆಲ್ಲ ಚಂದ ಮಿಕ್ಸ್ ಆಗ್ಬೇಕ್ರಿ ಅದ್ರೊಳಗೆ. ನೋಡ್ರಿ ನಾ ಹೆಂಗೆ ಮಾಡತ್ತೀನಿ. ಈ ಥರ ಮಿಕ್ಸ್ ಆಯ್ತಂದ್ರೆ ಚಂದ ಆತಾವ ರೀ, ಬರ್ಫಿ ಮಸ್ತ್ ಬರ್ತಾವೆ ರೀ. ಏಲಕ್ಕಿ ಪೌಡ್ರ್ ಹಾಕಕತ್ತೀನಿ ನೋಡ್ರಿ. ನಾ ಒಂದು ಸ್ಪೂನ್ ಅದು ಕೊಟ್ಟಿದ್ನಲ್ರಿ ನಾಲ್ಕು ಏಲಕ್ಕಿ. ಈಗ ನೋಡ್ರಿ ಕಲರ್ ಎರಡು ಸೂಪರ್ ಬಂದದ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಿಮಗೆ ಯಾವ ರೆಸಿಪಿ ಬೇಕು ಹೇಳ್ರಿ, ಆ ರೆಸಿಪಿ ನಾನು ನಿಮಗೆ ಮಾಡಿ ತೋರಿಸ್ತೀನಿ ರೀ. ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಈಗ ಒಂದು ಪ್ಲೇಟಿಗೆ ಎಣ್ಣೆ ಹಚ್ಚೀನಿ ರೀ. ಎಣ್ಣೆ ಹಚ್ಚಿ ಅದು ಇದು ಹಿಟ್ಟೆಲ್ಲ ಇದಕ್ಕೆ ಹಾಕೋಕತ್ತೀನಿ ನೋಡಿರಿ. ಆಣದೆಲ್ಲ ಮಾಡಿದ್ನಲ್ರಿ, ಅದು ಹಾಕಿಸಂದ್ರೆ ಫುಲ್ ಇದು ಆಗ್ಬೇಕ್ರಿ, ಗಟ್ಟಿ ಆಗ್ತದ್ರಿ ಅದು. ಹಾಕಿ ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಆರತನ ಬಿಡ್ಬೇಕ್ರಿ. ಪ್ಲೇಟಿಗೆ ಹಾಕಿ ನೋಡ್ರಿ ಒಟ್ಟು ಈ ಥರ ಚಂದ ಬಡಿಬೇಕ್ರಿ. ಚಂದ ಹಿಂಗೆ ಬಡಿಬೇಕ್ರಿ. ಈಗ ಎಲ್ಲ ಆರ್ಯಾದ್ರೆ ನಾ ಕಟ್ ಮಾಡ್ಕೊಕತ್ತೀನಿ ರೀ. ಚೌಕ್ ಚೌಕ್ ಪೀಸಸ್ ಆಗಿ ಕಟ್ ಮಾಡ್ಬೇಕ್ರಿ. ಹ್ಞೂ ರೀ, ಈ ಥರ ನೀವು ಕಟ್ ಮಾಡ್ಕೊರಿ. ಆರದ ಬಳಿಕ ಚಂದ ಬರ್ತಾವ್ರಿ ಕಟ್ ಮಾಡಿದ್ರೆ, ವಡಿ ಮಸ್ತ್ ಬರ್ತಾವೆ, ಚೌಕ್ ಚೌಕ್ ಬರ್ತಾವ್ರಿ. ಇವು ಸಂಜೆ ಹೊತ್ನ್ಯಾಗ ಸ್ವೀಟ್ ಯಾರ ಮನೆಗೆ ಬಂದಾಗ ಅದು ಮಾಡಿರಿ, ಚಂದ ಹತ್ತಾವ. ದಿಢೀರತ್ತೆ ಮಾಡಿದ್ರೆ ಸೂಪರ್ ಆತಾವ, ಮಕ್ಕಳಿಗೂ ಇಷ್ಟ ಆಕ್ಕವ. ಈ ಥರ ನೀವು ಮಾಡಿಕೊಡ್ರಿ. ಯಾಕಂದ್ರೆ ಉಂಡೆ ಮಾಡಿಕೊಟ್ರೆ ತಿನ್ನೋದಿಲ್ಲ ರೀ. ಈ ಥರ ನೀವು ಬರ್ಫಿ ಮಾಡಿಕೊಟ್ರೆ ಚಂದ ಅನ್ನಿಸ್ತವ, ನೋಡೋಕ್ಕೂ ಸುಂದರವಾಗಿರ್ತಾವೆ, ತಿಂತಾವ್ರಿ ಮಕ್ಕಳು. ಈ ಥರ ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ.